ಹೇಳಾಗಿದೆ ಆದ್ರೂ ಏನಾದ್ರು ಹೇಳೋದಕ್ಕೆ ಟ್ರೈ ಮಾಡ್ತೀನಿ ಒಂದು ಒಳ್ಳೆ ಅವಕಾಶ ನನಗೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ಆರ್ ಜಿ ನನಗೆ ಅವರೇ ನನಗೆ ಫಸ್ಟ್ ಕರೆದು ಈ ತರ ಒಂದು ಸಿನಿಮಾ ಇದೆ ಕಾಮಿಡಿ ಆ ತರ ಒಂದು ಭರವಸೆ ನನ್ ಮೇಲೆ ಹಾಕಿದ್ರಲ್ಲ ನನಗೆ ತುಂಬಾ ತುಂಬಾ ಥ್ಯಾಂಕ್ ಯು ಯೋಗಿ ಬಾಯ್ ಕಾರ್ತಿಕ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಜನಾರ್ದನ್ ಚಿಕ್ಕಣ್ಣ ಅಂತ ಗೊತ್ತಾಯಿತು ಇದು ಡೈರೆಕ್ಟರು ನಾನು ತುಂಬ ದೊಡ್ಡ ಫ್ಯಾನ್ ಗುಲ್ಟು ಸಿನಿಮಾಗೆ ಅದೊಂದು ಹೊಸ ಥರ ಸಿನಿಮಾನೇ ಬಂದಿತ್ತು ಒಂದು ಹೊಸ ಅಲೆನೆ ಸೃಷ್ಟಿ ಮಾಡಿತ್ತು ಈ ಥರನ ಮೂವಿ ಮಾಡ್ಬೋದಾ ಕನ್ನಡದಲ್ಲಿ ಅಂತ ಒಂದು ತೋರಿಸ್ಕೊಟ್ಟಿತ್ತು ಸೊ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿದಾಗ ಇನ್ನೂ ಆಯಿತು ಬಟ್ ಅವತ್ತೇ ನನಗೆ ಕೆ ಆರ್ ಜಿಲ್ಲೆ ನನಗೆ ಇನ್ನೊಂದು ಈಗ ಒಂದು ಎಕ್ಸ್ಪ್ಲೋಸಿವ್ ನ್ಯೂಸ್ ಕೊಟ್ಟಿದ್ರು ಉತ್ತರಾಖಂಡದಲ್ಲೂ ನಾನು ಇದೀನಿ ಅಂತ ನಾನು ಕೇ ಕೇಳಿ ನನಗೆ ಇನ್ನೂ ಖುಷಿಯಾಗಿತ್ತು ಅದನ್ನ ನೆಕ್ಸ್ಟ್ ಪ್ರೆಸ್ ಮೀಟ್ ಇವಾಗಲೇ ಥ್ಯಾಂಕ್ ಯು ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಅಫ್ಕೋರ್ಸ್ ಈಗ ನನ್ನ ಜೊತೆಗೆ ಆಕ್ಟ್ ಮಾಡಿದವರು ಅನಿ ಆಮೇಲೆ ಧನ್ಯಾ ನಾವು ಮೂರು ಜನ ಜೊತೆಗೆ ಇರ್ತಾ ಇದ್ವಿ ಡಿ ಸೆಟ್ ಅಲ್ಲಿ ಅದರಲ್ಲಿ ಅನಿ ಅಂತೂ ಎಕ್ಸ್ಟ್ರೀಮ್ಲಿ ಹಿಲೇರಿಯಸ್ ಧನ್ಯಾ ಅವ್ರ ಕಾಲು ಇಳಿತಾನೆ ಇರ್ತಾ ಇದ್ದ ಯಾವಾಗ್ಲೂ ಆಮೇಲೆ ಅವಾಗಲೇ ಒಂದ್ ಎರಡು ಇಂಚು ಉದ್ದ ಆಗಿದ್ದು ಧನ್ಯ ಸೊ ನಾವಂತೂ ತುಂಬಾ ಮಜಾ ಮಾಡ್ತಾ ಇದ್ವಿ ಜೊತೆಗೆ ಶರ್ಮಿಲಾ ಅವರ ಎಕ್ಸ್ಟ್ರೀಮ್ಲಿ ಆಕ್ಷನ್ ಅಂದ್ರೆ ಮಾಸ್ಟರ್ ಇಲ್ಲಿ ನೋಡಿರಿ ಅಂದ್ರೆ ನಾನು ನಮ್ಮ ಒಂದು ಸೀಕ್ವೆನ್ಸ್ ಇದೆ ಇದ್ದಾರೆ ಅವಾಗ ಪ್ರತಿ ಸತಿ ಅವ್ರದ ಹಾಕ್ತಿದಂಗೆ ಇವಾಗ ನೆಕ್ಸ್ಟ್ ನಾವು ಈಗ ಒದೆ ಬಿತ್ತು ಅಂತ ಎಲ್ಲ ಮಿಸ್ ಇಟ್ಟೆ ಯಾವ್ದು ಸರಿಯಾಗಿಲ್ಲ ಎಲ್ಲ ಮಿಸ್ ಇಟ್ಟೆ ಸೊ ನಾನು ಹಿಂಗ್ ಇಡ್ಕೊಂಡು ಹೋಗ್ತಾ ಇದ್ವಿ ಇಲ್ಲಿ ಹೊಡಿಬೇಕು ಅಂದ್ರೆ ಹಿಂಗೆ ಸೊ ಯಾ ಫಸ್ಟ್ ಟೈಮು ಅಂಡ್ ಹೋಪ್ಫುಲಿ ಇದು ಲಾಸ್ಟ್ ಆಕ್ಷನ್ ಸೀಕ್ವೆನ್ಸ್ ಅನ್ಸುತ್ತೆ ಶರ್ಮಿಲಾ ಅವರಿಗೆ ಗುಡ್ ಫಾರ್ ಅದರ್ ಆಕ್ಟರ್ಸ್ನು ರಘುವಣ್ಣ ಜೊತೆ ಎಷ್ಟು ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ ಮಾಡದೇ ಒಂದು ತುಂಬಾ ಸಂತೋಷ ಅವ್ರ ಒಂಥರ ಆಕ್ಟಿಂಗ್ ಅಲ್ಲಿ ಒಂದು ಮಹಾಸಾಗರ ಇದ್ದಾಗೆ ಅವರು ಒಂದು ಅಲ್ಲಿ ನೀರಷ್ಟು ಆಕ್ಟಿಂಗ್ ಮಾಡಿದ್ರೆ ಅಷ್ಟೇ ಮಾಡ್ತಾರೆ ಜೋಗ ಜಲಪಾತದ ಧುಮಿ ಅಂದ್ರೆ ಧುಮುಕ್ತಾರೆ ಏನ್ ಬೇಕಾದ್ರೂ ಮಾಡ್ತಾರೆ ರಘೋಣ್ಣ ಮೊನ್ನೆ ಶಾಖಾಹಾರಿ ನೋಡ್ತಾ ಇದ್ದೆ ಗೋಪಾಲ್ ದೇಶಪಾಂಡೆ ಅವ್ರದ್ದು ಇವ್ರದ್ದು ತುಂಬಾ ಚೆನ್ನಾಗಿದೆ ಅಂದ್ರೆ ಸಟಲ್ ಆಕ್ಟಿಂಗ್ ನೋಡ್ಬೇಕಂದ್ರೆ ಅಲ್ಲಿ ನೋಡ್ಬೇಕು ಕಾಮಿಡಿ ನೋಡ್ಬೇಕಂದ್ರೆ ನಮ್ ಗಾಳಿಪಟ ಇದು ಇದು ಎಷ್ಟೋ ಸಿನಿಮಾಗಳಿದೆ ಪೌಡರ್ ನೆಕ್ಸ್ಟ್ ಸೊ ಹಾಗೆ ರಘುವಣ್ಣ ಜೊತೆ ವರ್ಕ್ ಮಾಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಆಮೇಲೆ ನಮ್ಮ ಅಪ್ಪಾಜಿ ರವಿಶಂಕರ್ ಗೌಡ್ರು ನಾವು ಅವರು ಬರೀ ಸಿನಿಮಾ ಸೆಟ್ ಸಾಕಷ್ಟು ಸಿನಿಮಾ ಜೊತೆಗೆ ಮಾಡಿದೀವಿ ಅದು ಬಿಟ್ಟು ನಾವು ಸ್ನೇಹ ಕೂಟಕ್ಕೆಲ್ಲ ಸೇರ್ತಾ ಇರ್ತೀವಿ ಅಲ್ಲೂ ಅಷ್ಟೇ ಅವ್ರದ್ದು ಅವ್ರ ಜೊತೆಗಿದ್ದಾರೆ ಅಂದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಯೂಶಲಿ ಪ್ಯಾಕಪ್ ಆದ ತಕ್ಷಣ ನಾವು ಓಡತಾ ಇರ್ತೀವಿ ಬಟ್ ನಮ್ ಗೌಡದ ಏನಾರು ಸ್ಟೋರಿ ಅಲ್ಲಿ ನಡೀತಾ ಇದ್ರೆ ನಾವೆಲ್ಲ ಕೂತು ವೇಟ್ ಮಾಡಿ ಕತೆ ಕೇಳಿನೇ ವಾಪಸ್ ಹೋಗ್ತೀವಿ ಸೊ ಆ ತರ ಒಂದು ವ್ಯಕ್ತಿತ್ವ ಥ್ಯಾಂಕ್ ಯು ನಿಮ್ ಜೊತೆ ವರ್ಕ್ ಮಾಡಿ ಖುಷಿ ಆಯ್ತು ದೇಶಪಾಂಡೆ ಸರ್ ಅವ್ರದ್ದು ಫಸ್ಟ್ ಸಿನಿಮಾ ಮಾಡಿದ್ದಾರೆ ಇಷ್ಟೇನಲ್ಲಿ ಫಸ್ಟ್ ಅವ್ರ ಕ್ಯಾಮ್ರಾ ಫೇಸ್ ಮಾಡಿದ್ದು ಅಂತ ತುಂಬಾನೇ ಖುಷಿ ಆಗುತ್ತೆ ಇವತ್ತು ಒಂದು ಒಳ್ಳೆ ನಟರಾಗಿ ನೀವು ಬೆಳೆದ್ರು ಹಾ ಅವರೇ ಹೇಳಿದ್ರು ನನಗೂ ನೆನಪಿರ್ಲಿಲ್ಲ ಒಂದು ಚಿಕ್ಕ ಸೀನಲ್ ಬರ್ತಾರೆ ನೋಡಿ ಗಡ್ಡ ಎಲ್ಲ ಬೆಳ್ಳಿಗಾಗಿ ಕೂದಲೆಲ್ಲ ಬೆಳಿಗ್ಗೆ ಹೋಗಿದೆ ರಘುವಣ್ಣು ನಂದು ಸೇಮ್ ಏಜ್ ಏನು ಒಂದ್ ವರ್ಷ ದೊಡ್ಡವರು ಇರ್ಬೋದು ಅಷ್ಟೇ ವರ್ಕ್ ಮಾಡಿ ಖುಷಿ ಆಯ್ತು ನಾಗು ಅವರು ಅದ್ಭುತ ನಟ ನಾನು ಫಸ್ಟ್ ನಾಗೋ ನೋಟಿಸ್ ಮಾಡಿದ್ದು ನಮ್ಮ ಲೂಸಿಯ ಪವನ್ ಡೈರೆಕ್ಟರ್ ಪವನ್ ಜೊತೆ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ರು ತುಂಬಾನೇ ಇಷ್ಟ ಆಗಿತ್ತು ಅವಾಗ್ಲೇ ಅನ್ಕೊಂಡಿದ್ದೆ ಯಾರಪ್ಪ ಇದು ಒಳ್ಳೆ ಕಾಮಿಡಿ ಸೆನ್ಸ್ ಇದೆ ಒಳ್ಳೆ ಟೈಮಿಂಗ್ ಇದೆ ಸೊ ಕೊನೆಗೂ ನಾಗು ಅವ್ರ ಜೊತೆ ವರ್ಕ್ ಮಾಡ್ತಾ ಇದೀನಿ ಇನ್ನ ಹೆಚ್ಚೆಚ್ಚು ಸಿನಿಮಾಗಳು ಲೀಡ್ ಆಗಿ ಮಾಡ್ತಾ ಇದ್ದಾರೆ ಬರೀ ವಿಲ್ ಅಲ್ಲ ಲೀಡ್ ಆಗಿ ಮಾಡ್ತಾ ಇದಾರೆ ಒಳ್ಳೇದಾಗ್ಲಿ ನಾವು ಬೆಸ್ಟ್ ಅಂಡ್ ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ಮಾಡಿದ ರಘೋಣ ಹೇಳದಾಗ ಅವರು ಆ ಕ್ಲೈಮ್ಯಾಕ್ಸ್ ಅಲ್ಲಿ ಅವರ ಅವತಾರಗಳನ್ನು ನೋಡೋದಕ್ಕೆ ಖುಷಿ ಆಗುತ್ತೆ ಆ ತರ ಇದೆ ಸೊ ಇನ್ನು ಕೊನೆಯದಾಗಿ ವಿ ಎಫ್ ಕೊನೆದಾಗಲ್ಲ ಮೊದಲನೇ ಆಗಿ ಅವ್ರಿಗೆ ಹೇಳ್ಬೇಕು ನನ್ನ ಥ್ಯಾಂಕ್ಸ್ ವಿ ಎಫ್ ಅವರಿಗೆ ಹಿಂದಿಲಿ ನೀವು ಎಷ್ಟು ಜನ ನೋಡಿದಿರಲ್ಲ ಗೊತ್ತಿಲ್ಲ ಪಂಚಾಯತ್ ಆಮೇಲೆ ಕೋಟಾ ಫ್ಯಾಕ್ಟ್ರಿ ಅಂತ ಎಲ್ಲ ಅಮೆಝನ್ ಅಲ್ಲಿ ಇದೆ ಅದರಲ್ಲಿ ತುಂಬಾ ಅದ್ಭುತವಾಗಿ ಹೆಸರು ಈ ವೆಬ್ ಸೀರೀಸ್ಗಳು ಸೊ ಅದನ್ನ ಪ್ರೊಡ್ಯೂಸ್ ಮಾಡಿದಂತ ಒಂದು ಫ್ಯಾಕ್ಟ್ರಿ ಅಂತಾನೆ ಹೇಳ್ಬೋದು ಟಿ ವಿ ಎಫ್ ಅವರು ಕನ್ನಡಕ್ಕೆ ಮೊದಲೇ ಬಾರಿಗೆ ಹೆಜ್ಜೆ ಇಟ್ಟಿದ್ದಾರೆ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಹೆಚ್ಚು ಹೆಚ್ಚು ಸಿನಿಮಾಗಳು ನಮ್ಮ ಜೊತೆ ಮಾಡಿ ವಿಜಯ್ ಸುಬ್ರಹ್ಮಣ್ಯ ಅವರು ಇದ್ದಾರಾ ಓಕೆ ಓಕೆ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ವಿಜಯ್ ಸುಬ್ರಹ್ಮಣ್ಯಂ ಥ್ಯಾಂಕ್ ಯು ಸೋ ಮಚ್ ಅಂಡ್ ಓ ಎಸ್ ನಮ್ಮ ಚೇತು ಚೇತನ್ ನಂಜುಂಡಯ್ಯ ಅಂತ ತತ್ಸಮ ಪ್ರೊಡ್ಯೂಸರು ಈ ಸಿನಿಮಾದಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೊಡೆ ಕೊಡುಗೆ ಕೂಡ ತುಂಬಾ ಅಪಾರವಾಗಿದೆ ನಾವು ಈ ಈ ಕೊಡ್ತಾ ಥ್ಯಾಂಕ್ ಯು ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಟ್ರೇಲರು ಇಷ್ಟ ಆಗಿದೆ ಸಾಕಷ್ಟು ಜನ ಈಗಲೇ ಮೆಸೇಜ್ ಮಾಡಿದ್ದಾರೆ ನನಗೆ ಸೊ ಸಿನಿಮಾ ಕೂಡ ಇಷ್ಟ ಆಗಿ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ಬಂದು ಥಿಯೇಟ್ರಿಗೆ ಬಂದು ದಯವಿಟ್ಟು ಸಿನಿಮಾನ ನೋಡಿ ಆಮೇಲೆ ಅದ್ವೈತ್ ಅವರು ಈ ಸಿನಿಮಾನ ಯಾವ ಕ್ಯಾಮ್ರಾ ಯೂಸ್ ಮಾಡಿದ್ರು ಆಲೆಕ್ಸ್ ಅಲೆಕ್ಸ್ ಹಾ

थँक्यू सर सूप आली ना मुचे जनार्दन सर